Hi guys, welcome back to my channel Sowmya Loka. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ಪಾಪುದು ನಾಮಕರಣದ ವಿಡಿಯೋನ share ಮಾಡಿದ್ದೆ, ಅದ್ರದ್ದೇ ಕಂಟಿನ್ಯೂಷನ್ ವ್ಲಾಗ್ ಇದು ಆಯಿತಾ. ಮನೆಗೆ ಬಂದು ನಾನು ಕೂಡ ಇವಾಗ ಫ್ರೆಶ್ ಅಪ್ ಆದೆ. ಫ್ರೆಶ್ ಅಪ್ ಅಂದರೆ ಬರೀ ಡ್ರೆಸ್ ಒಂದು ಎಕ್ಸ್ಚೇಂಜ್ ಮಾಡಿಕೊಂಡೆ, ಸ್ಯಾರಿ ಹಾಕಿದ್ದಲ್ವ, ಸೊ ಡ್ರಾ ಸ್ಯಾರಿ ಚೇಂಜ್ ಮಾಡಿ ಪಾಪುಗೆ ಒಂದು ಸ್ವಲ್ಪ ಫೀಡ್ ಮಾಡಿಬಿಟ್ಟು ಹಾಗೆ ಮಲಗ್ಸೋಣ ಅಂತ ಅಂದ್ಕೊಂಡೆ. ಬಟ್ ಅವಳು ಮಲ್ಕೊತಾನೆ ಇಲ್ಲ. ಇಲ್ಲಿ ನೋಡಿ ಎಲ್ಲ ಹೆಂಗೆ ಹರ್ಕೊಂಡಿದೆ, ಅಲ್ಲಿ Gift ಬಂದಿದ್ದು ಅದೆಲ್ಲನೂ ಕೂಡ ತಂದು ಹಾಗೆ ಬಿಸಾಕಿದ್ದೀನಿ, ಎಲ್ಲ ಕ್ಲೀನ್ ಮಾಡಬೇಕು. ಸೊ ಈ ರಿಂಗ್ ನೋಡ್ಬೋದು, ಇದು ನಮ್ಮ ಚಿಕ್ಕಪ್ಪ ಕೊಟ್ಟು ಕಳಿಸಿದ್ದಾರೆ ನಮ್ಮ ಚಿಕ್ಕಮ್ಮ ಕೈಲಿ ಪಾಪುಗೆ ಅಂತ ಹೇಳಿ. ಬಟ್ ಇದು ಅವಳಿಗೆ ತುಂಬ ದೊಡ್ಡದಾಗುತ್ತೆ, ಅವಳು ಇನ್ನೂ ಎರಡು ವರ್ಷದವರೆಗೂ ಕೂಡ ಆಗುತ್ತೆ ಅನಿಸುತ್ತೆ ಇದು. ಇದು ನನ್ನ ಕಿರ್ಬೆರಳಿಗೆನೇ ಆಗುತ್ತೆ ಇವಾಗ. ಅದಾದಮೇಲೆ ಇವಾಗ ನಮ್ಮ ಚಿಕ್ಕಮ್ಮ ಕಾಯಿ ತುರ್ಕೊತಾ ಇದ್ದಾರೆ, ಒಬ್ಬಟ್ಟು ಮಾಡೋಣ ಅಂತ ಹೇಳಿ, ಕಾಯಿ ಒಬ್ಬಟ್ಟು ಮಾಡೋಕ್ಕೆ ಅಂತ. ಬೇಳೆ ಒಬ್ಬಟ್ಟು ಮಾಡೋಣ ಅಂದ್ಕೊಂಡ್ವಿ, ಬಟ್ ಬೇಳೆ ಒಬ್ಬಟ್ಟಾದರೆ ಅದೊಂಥರ ಬೂಸ್ಟ್ ಬಂದಂಗೆ ಆಗ್ಬಿಡುತ್ತಲ್ವ ಒಂದು ಎರಡು ದಿನ ಇಟ್ಟರೆ. ಹಂಗಾಗಿ ಕಾಯಿ ಒಬ್ಬಟ್ಟಾದರೆ ಒಂದು ಸ್ವಲ್ಪ ಜಾಸ್ತಿ ದಿನ, ಅಂದರೆ ಒಂದು ವಾರದವರೆಗೂ ಸ್ಟೋರ್ ಮಾಡ್ಬೋದು ಅಂತ ಹೇಳಿ ಕಾಯಿ ಒಬ್ಬಟ್ಟು ಮಾಡೋದಕ್ಕೆ ಅಂತ ಹೇಳಿ ಕಾಯೆಲ್ಲನೂ ಕೂಡ ಇವಾಗ ಸರ್ಕೊಳ್ತಿದ್ದಾರೆ. ಸರ್ಮಣಿಗೆ ಹಳ್ಳಿ ಕಡೆ ಯೂಸ್ ಮಾಡ್ತಾರಲ್ವ, ಅದು ಸಿಟಿ ಸೈಡಲ್ಲಿ ಜಾಸ್ತಿ ಯಾರೂ ಯೂಸ್ ಮಾಡಲ್ಲ. ಇವನಂತೂ ಎಷ್ಟು ತೀಟೆ ಸುಬ್ಬ ಆಗಿದ್ದಾನೆ ನನ್ನ ತಂಗಿ ಮಗ, ಕಾವಿನ ಮಗ. ತೀಟೆ ಅಂದರೆ ಮಾತು ಜಾಸ್ತಿ ಹೆವಿ, ದೊಡ್ಡೋರು ಮಾತಾಡ್ದಂಗೆ ಮಾತಾಡ್ತಾನೆ ತರಳೆ. ಸೊ ಎಲ್ಲ ಮಾತಾಡಿಕೊಂಡು ಹಾಗೆ ಮಾಡ್ತಾಯಿದ್ವಿ. ಆ್ಯಂಡ್ ಇನ್ನೂ ಒಂದು, ನಾನು ಹೆಂಗಿದೆ ಹಂಗೆ ತೋರಿಸ್ತಾ ಇದ್ದೀನಿ ಆಯಿತಾ. ಸೊ ನಾರ್ಮಲಾಗಿ ಇದೇ ಥರನೇ ಗಿಜಿ ಗಿಜಿ ಅಂತ ಇರುತ್ತೆ ಯಾರಾದರೂ ಮನೆಗೆ ಬಂದಾಗ, ಅದೊಂಥರ ಚೆನ್ನಾಗಿರುತ್ತೆ ಅಲ್ವಾ. ಅದು ಅಲ್ಲದೆ ಇವರು ಇನ್ನೂ ಮಾತಾಡೋದು ಜೋರು, ಸೊ ಫುಲ್ ಜೋರು ಜೋರಾಗಿ ಮಾತಾಡಿಕೊಂಡು ಕೆಲಸ ಮಾಡ್ತಾಯಿದ್ರು. ಆ್ಯಂಡ್ ನಮ್ಮ ಅತ್ತೆ ಇಲ್ಲಿ ಕಾಯಿನ ಹುರ್ಕೊಳ್ತಾ ಇದ್ದಾರೆ, ಇನ್ನೊಂದು ಕಡೆ ಬೆಲ್ಲದಕ್ಕೆ ಪಾಕ ಇಟ್ಟಿದ್ದಾರೆ. ಹೇಳಿ, ಎಕ್ಸ್ಪ್ಲೇನ್ ಮಾಡಿ ಅತ್ತೆ, ಕಾಯಿ ಹುರ್ಕೊತಾ ಇದ್ದೀನಿ ಅಂತ.
ನೀನು ಮಾತಾಡು, ನೀನು ಮಾತಾಡೋ ಮಾತಾಡು ನೀನು. ಬೆಲ್ಲ ಹಾಕಿದ್ದಾರೆ, ಕಾಯಿ ಹುರ್ಕೊತಾ ಇದೀರಿ, ಕೊಬ್ಬರಿ
ಕೊಬ್ಬರಿ ಒಬ್ಬಟ್ಟು ಮಾಡ್ತವ್ರೆ, ಕೊಬ್ಬರಿ ಹುರ್ಕೊಂತವ್ರೆ, ಇಲ್ಲಿ ಬೆಲ್ಲ ಕಾಯಕ್ಕೆ ಇಟ್ಟವ್ರೆ ಅಷ್ಟೇ, ಒಬ್ಬಟ್ಟು ಮಾಡ್ತವ್ರೆ.
ಹಾಂ ಅಷ್ಟೆ. ಒಬ್ಬಿಟ್ಟು ಮಾಡೋದ್ರೆ ಒಬ್ಬಿಟ್ಟು ಮಾಡ್ತಾವ್ರೆ.
ಈ ಪರಿಸ್ಥಿತಿ ಅಡುಗೆ ಮನೆದು, ಯಪ್ಪ ದೇವ್ರೆ, ಇಲ್ಲಿ ನೋಡ್ರಿ. ಹ್ಞೂ
ಬೆಳಗ್ಗೆದೇನಿಲ್ಲ, ಕಸ ಗುಡ್ಸೋದು
ಎಲ್ಲ ಕೆಳಗಡೆ ಚಾಪೆ ಹಾಕ್ಬಿಟ್ಟು ಬಿಟ್ಬಿಟ್ವಿ. ಸೊ ಆರಾಮಾಗಿ ಅದ್ರಲ್ಲಿ ಆಟ ಆಡ್ಕೊಂಡಿದ್ದಾಳೆ. ಇವಾಗ ಡ್ರೆಸ್ಗಳು ಬಂದಿದ್ದಾವೆ ಪಾಪುಗೊಂದು ಸ್ವಲ್ಪ ಹೊಸ ಡ್ರೆಸ್ಗಳಂದರೆ Gift ಕೊಟ್ಟಿದ್ದು, ಸೊ ಅದನ್ನು ತೋರಿಸ್ತೀನಿ ಇವಾಗ. ಇದು ನಮ್ಮ ಚಿಕ್ಕಮ್ಮ ಕೊಟ್ಟಿದ್ದು ಯೆಲ್ಲೋ ಕಲರ್ ಫ್ರಾಕು, ನಮ್ಮ ಚಿಕ್ಕಪ್ಪ ಸೆಲೆಕ್ಟ್ ಮಾಡಿದ್ದಂತೆ. ಇದು ಪಾಪುಗೆ ಯಾವಾಗಲೇ ಹಾಕಿದ್ದಲ್ವ, ಅಂದರೆ ನಾಮಕರಣದಲ್ಲಿ ಹಾಕಿದ್ನಲ್ವ ಆ ಡ್ರೆಸ್ ಇದು, ಅಜ್ಜಿ ಕೊಡಿಸಿದ್ದು. ಇದು ಅಷ್ಟೇ ತುಂಬ ಸಿಂಪಲಾಗಿ ಚೆನ್ನಾಗಿದೆ ಡೈಲಿ ವೇರ್ಗೆ. ಅದು ಕೈಗೆ ಸಿಕ್ತು ಹಾಗೆ ಅಂತೇಳಿ ಅದನ್ನು ಇಲ್ಲೇ ತೋರಿಸ್ತಿದ್ದೀನಿ. ಸೊ ಇದು ಚೈತ್ರಕ್ಕ ಕೊಟ್ಟಿದ್ದು, ಈ ಫ್ರಾಕು ಕೂಡ ಅಷ್ಟೇ ಚೆನ್ನಾಗಿದೆ. ಈವನ್ ಎಲ್ಲ ಫ್ರಾಕ್ಗಳು ಕ್ಯೂಟಾಗೇ ಇದ್ದಾವೆ. ಆ್ಯಂಡ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ ಆ್ಯಂಡ್ ಕಲರಲ್ಲಿ ಸಖತ್ತಾಗಿತ್ತು. ನನಗಂತೂ ತುಂಬ ಇಷ್ಟ ಆದವು ಎಲ್ಲ ಫ್ರಾಕ್ಗಳು. ಇದು ನಮ್ಮ ಚಿಕ್ಕತ್ತೆ ತೊಗೊಂಬಂದಿರೋದು. ಅದೊಂದು ಸ್ವಲ್ಪ ಅಂದರೆ ಇವಾಗಲೇ ಹಾಕ್ಬಿಡ್ಬೇಕು, ಇನ್ನು ಮಿಕ್ಕಿದ್ದು ಎಲ್ಲನೂ ಕೂಡ ದೊಡ್ಡ ದೊಡ್ಡದೇನೆ, ಅವಳಿಗಿನ್ನೂ ಒಂದು ವರ್ಷದ ಮೇಲೆ ಕೂಡ ಆಗುತ್ತೆ, ಅಷ್ಟು ದೊಡ್ಡದಿದ್ದಾವೆ. ಇದು ನನ್ನ ಫ್ರೆಂಡ್ ಸುಮಾ ತಂದು ಕೊಟ್ಟಿದ್ದ ಡ್ರೆಸ್ಸು.
ಇದು ಕೂಡ ಅಷ್ಟೇ ಚೆನ್ನಾಗಿದೆ ಕಲರು, ಒಂಥರ ಪಿಕಾಕ್ ಕಲರಲ್ಲಿ. ಇವಳಿಗಂತೂ ಡ್ರೆಸ್ಗಳೇ ತೊಗೊಳಂಗಿಲ್ಲ ಅಂತ ಅನ್ಸುತ್ತೆ, ಅಷ್ಟು ಬಟ್ಟೆಗಳಿದ್ದಾವೆ. ಇದು ನಮ್ಮ ಚಿಕ್ಕತ್ತನೇ ಡೈಲಿ ವೇರ್ಗೆ ಆಗುತ್ತೆ ಅಂತ ಹೇಳಿಬಿಟ್ಟು ಮೂರು ಸೆಟ್ಟನ್ನು ತೊಗೊಂಡು ಬಂದಿದ್ದಾರೆ. ಈ ಒಂದು ಇದಕ್ಕೆ ಸೆಕೆಗೆ ಈ ಡ್ರೆಸ್ಗಳೇ ಸರಿ ಅಲ್ವಾ. ಇದು ಬಂದು ನಮ್ಮ ಚಿಕ್ಕತ್ತೆ ತೊಗೊಂಡ್ಬಂದಿರೋದು. ಇದು ಅಷ್ಟೇ ಡ್ರೆಸ್ಸು ಸಖತ್ತಾಗಿದೆ, ಪಿಂಕ್ ಕಲರ್. ಆ್ಯಂಡ್ ಅವಳಿಗೆ ಪಿಂಕ್ ಕಲರ್ ಡ್ರೆಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಇದೂ ಅಷ್ಟೇ ದೊಡ್ಡದವಳು ಒಂದು ಎರಡು ವರ್ಷ ಆಗೋವರೆಗೂ ಕೂಡ ಹಾಕ್ಬೋದು, ಬಟ್ ಇವಾಗ ಆಗಲ್ಲ. ಈ ಡ್ರೆಸ್ಗಳು ಯಾವುದು ಕೂಡ ಆಲ್ಮೋಸ್ಟ್ ಆಗಲ್ಲ, ಎಲ್ಲ ದೊಡ್ಡ ದೊಡ್ಡದೇ ಇದೆ. ಇದು ನಮ್ಮ ಅಜ್ಜಿ ಕೊಡಿಸಿದ್ದು ನಿನ್ನೆನೆ ಮಾರ್ಕೆಟಲ್ಲಿ. ಇದು ಕೂಡ ಅಷ್ಟೇ ಚೆನ್ನಾಗಿದೆ. ಇದನ್ನು ಹಾಕಿದ್ವಿ ನಾವು ಎರಡು ಸಲ ಆಲ್ರೆಡಿ. ಸೊ ಈ ಫ್ರಾಕ್ಗಳೆಲ್ಲನೂ ಕೂಡ ಇವಾಗ ನೀಟಾಗಿ ಮತ್ತೆ ಕವರ್ ಒಳಗಡೆ ತುಂಬಿಟ್ಟು ಒಂದು ಬ್ಯಾಗಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಸೊ ಚಿಕ್ಕದೆಲ್ಲನೂ ಕೂಡ ಹಂಗೆ ಕೆಳಗಡೆ ಇಟ್ಕೊತೀನಿ, ಮಿಕ್ಕಿದ ದೊಡ್ಡದು ಯಾವುದಿದೆ ಅಲ್ವಾ ಅದೆಲ್ಲನೂ ಕೂಡ ಒಂದು ಬ್ಯಾಗಲ್ಲಿ ಹಾಕಿಬಿಟ್ಟು ಎತ್ತಿಟ್ಬಿಡ್ತೀನಿ. ಯಾಕಂದರೆ ಅವಳು ಇನ್ನೂ ದೊಡ್ಡೋಳಾಗೋದಕ್ಕೆ ಸ್ವಲ್ಪ ಟೈಮ್ ಬೇಕಂದರೆ ಈ ಫ್ರಾಕಲ್ಲೆಲ್ಲ ಹಾಕೋದಕ್ಕೆ ಆಲ್ಮೋಸ್ಟ್ ಒಂದು ಒಂದೂವರೆ ವರ್ಷ ಆದರೂ ಬೇಕಾಗುತ್ತೆ ಇವಳು ನಡೆಯೋ ಟೈಮಲ್ಲೇ ಆಗುವಂತಹ ಫ್ರಾಕ್ಗಳು ಇವೆಲ್ಲನೂ ಕೂಡ. ಸೊ ಒಳ್ಳೇದೇ ಅದು ದೊಡ್ಡ ಸೈಜ್ ತರೋದು, ಯಾಕಂದರೆ ಚಿಕ್ಕದು ತಂದುಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಹಾಕಂಗಿಲ್ಲ ಏನೂ ಇಲ್ಲ, ಯಾಕಂದರೆ ಬೇಗ ಬೆಳೆದ್ಬಿಡ್ತಾವಲ್ವ ಮಕ್ಕಳು, ಹಾಗಾಗಿ. ಸೊ ದೊಡ್ಡ ಸೈಜ್ ತಂದರೆ ಪರವಾಗಿಲ್ಲ, ಇಟ್ಕೊಂಡು ನೋಡ್ಕೊಳ್ಬೇಕಷ್ಟೇ, ಮರ್ತ್ಕೊಂಡ್ಬಿಡ್ಬಾರ್ದು ಇಟ್ಬಿಟ್ಟು. ಸೊ ಎಲ್ಲಾದರೂ ಎತ್ತಿಟ್ಬಿಟ್ಟು ಮರ್ತೋದ್ರೆ ಅಷ್ಟೇ, ಮುಗೀತು ಡ್ರೆಸ್ ಕತೆ. ಸೊ ಎಲ್ಲ ಚೆನ್ನಾಗಿದ್ದಾವೆ, ನನಗಂತೂ ಸಖತ್ ಇಷ್ಟ ಅದು ಎಲ್ಲ ಡ್ರೆಸ್ಗಳನ್ನು ಕೂಡ. ಡ್ರೆಸ್ಗಳ ನೋಡಬೇಕಾದ್ರೆ ನನಗೆ ಅನ್ನಿಸ್ತಾ ಇತ್ತು, ಅದಕ್ಕೆ ಅಪ್ಪ ಹೆಣ್ಮಕ್ಳು ಹುಟ್ಟಬೇಕು ಅಂತ. ಗಂಡು ಮಕ್ಕಳಾದರೆ ಏನು ಅಷ್ಟು ಕಲೆಕ್ಷನ್ಸ್ ಇರಲ್ಲ, ಏನೂ ಇಲ್ಲ.
ಅದೇ ಹೆಣ್ಣು.
ಹೆಣ್ಮಕ್ಳಾದರೆ ಎಷ್ಟು ಕಲೆಕ್ಷನ್ಸ್ ಇರುತ್ತೆ, ಆ್ಯಂಡ್ ಡಿಫ್ರೆಂಟ್ ಡಿಫ್ರೆಂಟ್ ಫ್ರಾಕ್ ಆಗಿರ್ಬೋದು, ಅವ್ರಿಗೇ ತುಂಬ ವೆರೈಟೀಸ್ ಆಫ್ ಚಾಯ್ಸಸ್ ಇರುತ್ತೆ ಹೆಣ್ಮಕ್ಳಿಗೆ. ಸೊ ಹಾಗಾಗಿ ಹೆಣ್ಮಕ್ಳಿಗೆ ಗ್ರೇಟ್ ಅಲ್ವಾ, <laughs> ತುಂಬ ಚೆನ್ನಾಗಿರುತ್ತೆ ಅವ್ರಿಗಂತೂ ಫ್ರಾಕ್ಗಳು ಹಾಕಿ. ಅವ್ರು ನಡಿಯಂಗೆ ಆಗ್ಬಿಟ್ರಂತೂ ಅಷ್ಟೇ ಫ್ರಾಕ್ಗಳಲ್ಲಿ ಎಷ್ಟು ಮುದ್ದಾಗಿ ಕಾಣಿಸ್ತಿರುತ್ತಲ್ವಾ. ಸೊ ನನ್ನ ಮಕ್ಳು ಇನ್ನು ಯಾವಾಗ ನಡೀತಾಳೋ ಗೊತ್ತಿಲ್ಲ ಇವೆಲ್ಲನೂ ಹಾಕ್ಕೊಂಡು. ಇವಾಗ ಎಲ್ಲ ಫ್ರಾಕ್ಗಳನ್ನು ಕೂಡ ಅದೇ ಕವರಲ್ಲಿ ಇತ್ತು, ಆ ಕವರಲ್ಲಿ ಹಾಕಿಬಿಟ್ಟು ಹಾಗೆ ಇವಾಗ ಒಂದು ದೊಡ್ಡ ಬ್ಯಾಗಲ್ಲಿ ಹಾಕಿ ಎತ್ತಿಡ್ತೀನಿ. ನಾಮಕರಣದ ವ್ಲಾಗ್ ಯಾರಾದರೂ ನೋಡಿಲ್ಲ ಅಂತಂದರೆ ಹೋಗಿ ಚೆಕ್ ಮಾಡಿ. ಹಾಗೆ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ subscribe ಮಾಡ್ಕೊಳ್ಳಿ. ನಿಮಗೆ ವಿಡಿಯೋ ಇಷ್ಟ ಆದರೆ like ಮಾಡಿ ವಿಡಿಯೋಗೆ. ಹಾಗೆ ನಾನು ಲಾಸ್ಟ್ ವ್ಲಾಗಲ್ಲಿ ತೋರಿಸಿದಲ್ವಾ ಪಾಪುಗೆ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದಿದ್ದು, ಅದೆಲ್ಲನೂ ಕೂಡ ತೆಗೆದು ಹೊರಗಡೆ ಹಾಕ್ಬಿಟ್ಟು ಆ ಬ್ಯಾಗ್ನ ನೆನ್ನೆ ನಾಮಕರಣಕ್ಕೆ ಅಂತ ತೊಗೊಂಡು ಹೋಗಿದ್ದೆ. ಸೊ ಹಂಗಾಗಿ ಮತ್ತೆ ಇವಾಗ ಇನ್ನೊಂದು ಸಲ ಬಟ್ಟೆ ಎಲ್ಲನೂ ಪಾಪುದು ಎತ್ತಿಟ್ಕೊಂಡೆ ನನ್ನ ಗಂಡನ ಮನೆಗೆ ತೊಗೊಂಡು ಹೋಗೋದಕ್ಕೆ. ಸೊ ಎತ್ತಿಟ್ಕೊಂಡು ಮತ್ತೆ ನೀಟಾಗಿ ಪ್ಯಾಕ್ ಮಾಡಿ ಇಟ್ಕೊಂಡೆ. ಇಲ್ಲಿ ನೋಡ್ಬೋದು ಎಷ್ಟು ಜೊತೆ ಸೇರಿದೆ ಬಟ್ಟೆ ಅಂತ. ಹಾಗೆ ಪಾಪು ದೇವಸ್ಥಾನದಲ್ಲಿ ಮಲಗಿದ್ಲಲ್ವಾ ಒಂದು ಹದಿನೈದು ನಿಮಿಷ ಏನೋ, ಆವಾಗ ಮಲಗಿದ್ದಷ್ಟೇ, ಮತ್ತೆ ಮಲ್ಕೊಳ್ಳೇ ಇಲ್ಲ ಅವಳು. ಸೊ ಫುಲ್ ನಿದ್ದೆ ಬಂದಿದೆ, ಆದರೂ ಇವರೆಲ್ಲ ಮಾತಾಡ್ತಾ ಇದ್ರಲ್ವ, ಸೊ ಆ ಮಾತು ಕೇಳಿಸ್ಕೊಂಡು ಆಮೇಲೆ ನನ್ನ ತಂಗಿ ಮಗ ಬೇರೆ ಇದ್ನಲ್ವ, ಅವಳನ್ನ ಅವಳನ್ನ ನೋಡಿಕೊಂಡು ಅವಳು ನಿದ್ದೆನೇ ಮಾಡ್ತಾಯಿಲ್ಲ. ಹೆಂಗೋ ಮಾಡಿ ಒಂದು ಹತ್ತು ನಿಮಿಷ ಕಷ್ಟಪಟ್ಟು ಹೆಂಗೋ ಮಲಗಿಸ್ದೆ. ಯಾಕಂದರೆ ಮಲಗಿಸಿಲ್ಲ ಅಂತಂದರೆ ಅವ್ರಿಗೊಂಥರ ಕಿರಿಕಿರಿ ಅಂತ ಅನಿಸ್ತಿರುತ್ತೆ ಅವಳಿಗೂ, ಹಾಗಾಗಿ ಮಲಗಿಸ್ದೆ. ಇವಾಗಿಲ್ಲಿ ಒಂದು ಸ್ವಲ್ಪ ಕಾಯಿ ಒಬ್ಬಟ್ಟೆಲ್ಲ ಮಾಡ್ತಿದ್ದಾರೆ.
ಇಷ್ಟು ಒಬ್ಬಟ್ಟು ಮಾಡಿದ್ದಾರೆ. ನಾನು ಒಂದು ತಿಂದೆ ಆಯಿತಾ, ಇನ್ನೊಂದು ಆಸೆಲಿ ಹಾಕ್ಕೊಂಡೆ ತಿನ್ನೋಣ ಅಂತ. ಅದು ಅರ್ಧ ತಿನ್ನೋಷ್ಟರಲ್ಲೇ ಫುಲ್ ಸಾಕಾಗ್ಬಿಡ್ತು. ಫುಲ್ ಸ್ವೀಟೇ ತಿನ್ನೋಕ್ಕಾಗಲ್ಲ ಇವಾಗಂತೂ ನನಗೆ. ತಿನ್ಬೇಕನ್ಸುತ್ತೆ, ಬಟ್ ಒಂದು ಸ್ವಲ್ಪ ತಿಂತಿದ್ದಂಗೆ ಒಂಥರ ಅಲ್ಲೆಲ್ಲ ಜುಮ್ ಅಂದ್ಬಿಡುತ್ತೆ. ಇವಾಗ ಇಲ್ಲಿ ಚಕ್ಲಿ ಮಾಡೋಕ್ಕೆ ಅಂತ ಹೇಳಿಬಿಟ್ಟು ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಇವಾಗ ಹೋಗಿ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದ. ಬಕೆಟಲ್ಲೇ ಮಿಕ್ಸ್ ಮಾಡ್ತಿದ್ದಾರೆ. ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಏನಂದರೆ ಯೂಸ್ ಮಾಡಲ್ವಲ್ಲ ಅಂತ ಹೇಳಿ ಎಲ್ಲ ಮೇಲೆ ತುಂಬಿಟ್ಟಿದ್ದೀವ, ಅದನ್ನೆಲ್ಲ ಇಳ್ಸೋದಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಬಕೆಟೇ ಕೊಡು ಕಲ್ಸ್ಕೊತಾರೆ ಅಂತ ಹೇಳಿ ಬಕೆಟನ್ನೇ ಕೊಡಿಸ್ತಾ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದಾರೆ. ಕಿರಣ್ಗೆ ಚಕ್ಲಿ ನಿಪ್ಪಟ್ಟು ಅದೆಲ್ಲ ಇಷ್ಟ, ಹಂಗಾಗಿ ಅಮ್ಮ ಚಕ್ಲಿ ಮಾಡು ಅಂತ ಹೇಳಿದ್ರು. ಸೊ ಎಲ್ಲ ನೋಡಿ ನೀಟಾಗೆಲ್ಲ ಕಲಸಿದ್ರು. ಇವಾಗ ಇದನ್ನು ತೆಗೆದ್ಬಿಟ್ಟು ಒಂದು ಸಣ್ಣದು ತಪ್ಪಲೆಯಲ್ಲಿ ಹಾಕಿಟ್ಕೊತಾರೆ. ಅಂದರೆ ಅದು ಹಿಟ್ಟಿಗೆ ಎಷ್ಟು ಇಡ್ಸುತ್ತೆ ಆ ಒಂದು ಬಟ್ಲಿಗೆ ಹಾಕಿಬಿಟ್ಟು ಇಡ್ತಾರೆ. ಸೊ ಅಂದರೆ ಕಲ್ಸೋದಕ್ಕೆ ನೀಟಾಗಿ ದೊಡ್ಡದಾಗಿರ್ಬೇಕಲ್ವ, ಹಾಗಾಗಿ ಬಕೆಟನ್ನೇ ಕೊಟ್ಟಿದ್ದೆ ಕಲ್ಸೋದಕ್ಕೆ. ಈ ತಿಂಡಿಗಳೆಲ್ಲ ಇವ್ರು ಅವಾಗವಾಗ ಮಾಡ್ತಿರ್ತಾರೆ ಹಬ್ಬಕ್ಕಲ್ವಾ, ಹಾಗಾಗಿ ಇವ್ರಿಗೇನು ಅಷ್ಟು ಕಷ್ಟ ಅನ್ಸಲ್ಲ, ಈಸಿ ಟಕ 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 ಅಂತ ಮಾಡಿ ಮುಗಿಸ್ಬಿಡ್ತಾರೆ. ನನಗೆ ಈ ಥರದ್ದೆಲ್ಲ ಅಂದರೆ ಹೆಲ್ಪ್ ಮಾಡೋಕ್ಕೆ ಇಷ್ಟ, ಮಾಡ್ತೀನಿ. ಬಟ್ ನನಗೆ ಮಾಡೋದಂದರೆ ಕಷ್ಟ, ಯಾಕಂದ್ರೆ ನನಗೆ ಬರೋದೇ ಇಲ್ಲ ಅದೆಲ್ಲ. ನೋಡೋಣ, ಕಲ್ತ್ಕೊಬೇಕು ನಾನು ಕೂಡ. ಇವಾಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಎತ್ತಿಟ್ಕೊತಿದ್ದಾರೆ. ಸೊ ಒಬ್ಬಟ್ಟೆಲ್ಲ ಆಗಿದೆ, ಅದನ್ನೆಲ್ಲ ಎತ್ತಿ ಸಪ್ರೇಟಾಗಿ ಎತ್ತಿಟ್ಕೊಳ್ಬೇಕು. ಅಂದರೆ ಹಾಗೆ ಮಾಡಿದ ತಕ್ಷಣ ಎತ್ತಿಟ್ಬಿಟ್ರೆ ಅದು ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ಗಾಳಿಯಲ್ಲಿ ಈ ಥರ ಬಿಟ್ಟು ಆಮೇಲಿಂದ ಅದನ್ನು ಎತ್ತಿಟ್ಕೊಳ್ತಾರೆ. ಚಕ್ಲಿನೂ ಕೂಡ ಇವಾಗ ಒತ್ತೋದಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡಿಕೊಂಡ್ರು. ಅದು ಚಕ್ಲಿ ಒತ್ತೋದು ಒಂದು ಸ್ವಲ್ಪ ಅಷ್ಟು ಕರೆಕ್ಟಾಗಿ ಇರಲಿಲ್ಲ, ನೀಟಾಗಿ ಬರ್ತಾ ಇರಲಿಲ್ಲ. ಹಾಗೂ ಪಾಪ ಹೆಂಗೋ ಮಾಡಿ ಒತ್ತುತ್ತಾ ಇದ್ರು. ಚಕ್ಲಿ ಒಳ್ಳಿಲ್ಲ ನಮ್ಮ ಮನೇಲಿ, ಹೊಸ ತೊಗೊಳ್ಬೇಕು. ಸೊ ನಮ್ಮಮ್ಮ ಎಲ್ಲನೂ ತೆಗ್ದಿಟ್ಕೊಂಡಿದ್ದಾರೆ. ಈ ಥರದ್ದು ಚಕ್ಲಿ ಒಳ್ಳು ಅದೆಲ್ಲ ತೆಗ್ದೇ ಇಟ್ಕೊಂಡಿಲ್ಲ. ಇದಿಷ್ಟೇ ವೀಡಿಯೋ ಮಾಡ್ಕೊಂಡಿದ್ದು. ಅದಾದಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡೋದಕ್ಕೆ ಆಗಲಿ, ಯಾಕಂದರೆ ಪಾಪನೂ ಇದ್ಲು, ಸೊ ಅವಳನ್ನ ಎತ್ಕೊಂಡಿದ್ದೆ, ಹಾಗಾಗಿ ಅದು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ನೈಟು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಎದ್ಬಿಟ್ಟು ಬೆಳಿಗ್ಗೆನೇ ಟೀ ಕುಡ್ಕೊಂಡು ಕೂತಿದ್ದೀವಿ. ಸೊ ಇವಳು ಇಲ್ಲಿ ಪಾಪು ಆಟ ಆಡ್ತಿದ್ದಾಳೆ ಕಾಕ್ಟಸ್ ಟಾಯ್ ಇಟ್ಕೊಂಡು. ಸೊ ಇವಳು ಆರಾಮಾಗಿ ಏನಾದರೂ ಕೊಟ್ಟರೆ ಟಾಯ್ಸ್ನ ಆಟ ಆಡ್ಕೊಂಡು ಇರ್ತಾಳೆ, ಏನು ತಲೆ ಕೆಡಿಸ್ಕೊಳ್ಳೋ ಅಂತಹ ನೆಸೆಸಿಟಿನೇ ಇಲ್ಲ ಅವಳ ಬಗ್ಗೆ. ನೈಟು ಚಕ್ಲಿ ಕೋಡ್ಬಳೆ ನಿಪ್ಪಟ್ಟು ಮಾಡಿದ್ರು, ಅದು ವಿಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಅದೆಲ್ಲನೂ ಮಾಡಿ ಒಂದು ಬಾಕ್ಸ್ಗೆ ಹಾಕಿ ತುಂಬಿ ಎತ್ತಿಟ್ರು.
ಹಲೋ, ರೇಷನ್ ಕಾರ್ಡು ಅಲ್ಲೇ ಇರ್ಬೇಕು.
ಆಮೇಲೆ ಪಾಪನೂ ಕೂಡ ಎತ್ಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡಿದ್ವಿ. ಆ್ಯಂಡ್ ಅದಾದಮೇಲೆ ಏನೋ ನನಗೆ ವೀಡಿಯೋ ಅಷ್ಟು ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಯಾಕಂದರೆ ನಾನು ಗಂಡನ ಮನೆಗೆ ಹೋಗ್ತಾ ಇದ್ದೀನಲ್ವ, ಅಮ್ಮನ ಮನೆನ ಬಿಟ್ಟು ಅನ್ನೋದು ಒಂಥರ ಎಮೋಷ್ನಲ್ ಫೀಲಿಂಗ್ ಇತ್ತು. ಹಾಗಾಗಿ ಜಾಸ್ತಿ ಏನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಆ್ಯಂಡ್ ಇವನ್ ಸೋಂಬೇರಿಗಳು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿದ್ರು ಹಂಗೇ ಒಂದೇ ಜಾಗದಲ್ಲಿ ಕೂತ್ಕೊಂಡಿದ್ವಿ. ಸೊ ಅದಾದಮೇಲೆ ನಮ್ಮ ಮನೆ ಹತ್ರ ಒಂದು ಬೆಕ್ಕಿದೆ ಪುಟಾಣಿದು, ಅದು ಮರಿ ಹಾಕಿತ್ತು. ಅಂದರೆ ದೊಡ್ಡ ಬೆಕ್ಕೆ, ಪುಟ್ ಪುಟಾಣಿ ಮರಿ ಹಾಕಿತ್ತು. ಸೊ ಅದನ್ನು ಎತ್ಕೊಂಡು ಬಂದಿದ್ದ ಹುಡುಗ. ಎಷ್ಟು ಕ್ಯೂಟಾಗಿದೆ ನೋಡಿದ್ದು, ಒಂದು ವಾರದಂತೆ ಇನ್ನೂ ಕಣ್ಣು ಕೂಡ ಬಿಟ್ಟಿಲ್ಲ, ಸಖತ್ ಕ್ಯೂಟಾಗಿತ್ತು ಇದು. ಅದಾದಮೇಲೆ ನಾವು ಎಲ್ಲ ರೆಡಿ ಆದ್ವಿ ಬೇಗ ತಿಂಡಿ ಮಾಡಿಕೊಂಡು. ಆಮೇಲೆ ಚೈತ್ರಕ್ಕ ಮತ್ತು ನಮ್ಮ ಸಂಗೀತತ್ತೆ ಬಂದಿದ್ರು, ನಮ್ಮ ಚಿಕ್ಕತ್ತೆ ನಾನು ಕರ್ಕೊಂಡು ಹೋಗೋದಕ್ಕೆ ಅಂತ. ಅವ್ರಿಗೆ ಇವಾಗ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ಇವಾಗ ಹೊರಡಬೇಕು ನನ್ನ ಗಂಡನ ಮನೆಗೆ, ಕಿರಣ್ ಮನೆಗೆ. ಸೊ ಕಿರಣ್ ಮನೆಗೆ ಹೋಗಿದ್ದ ವಿಡಿಯೋ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ share ಮಾಡ್ತೀನಿ ನಿಮ್ಮ ಜೊತೆಲಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye, lots of love.